ಹಾಯ್ ಹಲೋ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? ತುಂಬ ಸೂಪರಾಗಿದ್ದೀರಿ ಅಂದ್ಕೊಂಡಿದ್ದೀನಿ. ಸ್ನೇಹಿತರೆ, ನಾವು ಈ ದಿನ ಅಡುಗೆ ಮನೆಯಲ್ಲಿ ಪ್ರೆಷರ್ cooker tips ಬಗ್ಗೆ ತಿಳ್ಕೊಳ್ಳೋಣ. ಅಂದರೆ ಕುಕ್ಕರಿಂದ ನೀರು ಸುರಿತಾ ಇದ್ದರೆ ಏನು ಮಾಡಬೇಕು? ತುಂಬ ಹೆಣ್ಣು ಮಕ್ಕಳು ಇದ್ರ ಬಗ್ಗೆ ತಲೆ ಕೆಡಿಸ್ಕೊತಾ ಇರ್ತಾರೆ. ಯಾಕೆಂದರೆ ಕುಕ್ಕರಿಂದ ನೀರು ಸುರಿತಾ ಇದೆ, ಇದಕ್ಕೆ ಕಾರಣ ಏನು? ಇದನ್ನು ಕುಕ್ಕರನ್ನು ಎತ್ಕೊಂಡು ಅಂಗಡಿಗೆ ಹೋಗ್ಬೇಕಾ? ಏನು ರಿಪೇರಿ ಮಾಡ್ಕೊಬೋದು? ಮನೆಯಲ್ಲಿ ಹೇಗೆ ಅದನ್ನು ಸರಿಪಡಿಸ್ಕೊಬೋದು? ಅದರ ಬಗ್ಗೆ ಮಾಹಿತಿ ತಿಳ್ಕೊಳ್ಳೋಣ. ಸ್ನೇಹಿತರೆ, ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ವಿಡಿಯೋ ಚಾನಲ್ ನೋಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ವಿಡಿಯೋವನ್ನು ಶೇರ್ ಮಾಡಿ. ಸ್ನೇಹಿತರೆ, ಬನ್ನಿ ವಿಡಿಯೋವನ್ನು ಪ್ರಾರಂಭ ಮಾಡೋಣ. ಸ್ನೇಹಿತರೆ, ಈ ಪ್ರೆಷರ್ ಕುಕ್ಕರಿಂದ ಏನೇ ಅಡುಗೆ ಮಾಡಿದ್ರೂ ನೀರು ಸುರಿತಾ ಇರುತ್ತೆ, ನೀರು ಚೆಲ್ಲುತ್ತೆ, ವಿಸಲ್ ಹತ್ರ ಚೆಲ್ಲುತ್ತೆ, ಆ ರೀತಿ ಗ್ಯಾಸ್ಲೆಟ್ ಆ ಕಡೆಯಿಂದನೂ ನೀರು ಚೆಲ್ಲುತ್ತೆ. ಕೆಲವೊಮ್ಮೆ ಏನು ಮಾಡೋದು? ಕುಕ್ಕರ್ನಲ್ಲಿ ಅಡುಗೆ ಮಾಡಬೇಕಾದಾಗ ನೀರು ಪೋಲಾಗದಂತೆ, ನೀರು ಸುರಿಯದಂತೆ ಏನೆಲ್ಲ ಮುನ್ನೆಚ್ಚರಿಕೆಯನ್ನು ವಹಿಸಬೇಕು, ಏನೆಲ್ಲ ಟಿಪ್ಸ್ಗಳಿದೆ ನೋಡೋಣ ಸ್ನೇಹಿತರೆ. ನಾವು ಕುಕ್ಕರಿಂದ ಮಾಂಸ ಬೇಯಿಸೋಕ್ಕಿರ್ಬೋದು, ಕಾಳುಗಳನ್ನು ಬೇಯಿಸೋಕ್ಕಿರ್ಬೋದು, ಅನ್ನ ಮಾಡ್ಕೊಳ್ಲಿಕ್ಕಿರ್ಬೋದು, ಸಾಂಬಾರು ಮಾಡಲಿಕ್ಕಿರ್ಬೋದು, ನಾವು ಕುಕ್ಕರನ್ನೇ ಬಳಸ್ತಾ ಇದ್ದೀವಿ. ಆದರೆ ಕೆಲವೊಂದು ಸಂದರ್ಭದಲ್ಲಿ ಅದರ ಒತ್ತಡ, ಪ್ರೆಷರಿಂದ ಕುಕ್ಕರಿಂದ ನೀರು ಹೊರಬರ್ತಾ ಇದೆ. ಈ ಸಮಸ್ಯೆಗೆ ಪರಿಹಾರ ಏನು? ಈ ರೀತಿ ನೀರು ಸುರಿತಾ ಇದ್ದರೆ ಏನು ಮಾಡಬೇಕು? ಮೊದಲನೇ ಟಿಪ್ಸು ನೋಡೋಣ ಸ್ನೇಹಿತರೆ. ಇದು ಬಹಳ ಮುಖ್ಯವಾದ ಟಿಪ್ಸು ಸ್ನೇಹಿತರೆ. ಕುಕ್ಕರಿಂದ ಈ ರೀತಿ ನೀರು ಸುರಿತಾ ಇದ್ದರೆ ಮೊದಲನೇದಾಗಿ ಅಡುಗೆ ಮಾಡಿದ ನಂತರ ಕುಕ್ಕರ್ಗಳನ್ನು ನೀಟಾಗಿ ತೊಳಿಬೇಕು, ಸ್ವಚ್ಛಗೊಳಿಸಬೇಕು. ವಿಸಲ್ ಇರುವಂತಹ ಜಾಗದಲ್ಲಿ, ಆ ಹುಕ್ಕಿರುವಂಥ ಜಾಗದಲ್ಲಿ, ಹಾಗೆ ವಿಸಲನ್ನು ತೆಗೆದ್ಬಿಟ್ಟು ಆ ವಿಸಲಿನ ಎಲ್ಲ ರಂಧ್ರಗಳಲ್ಲಿ ನಾವೇನು ಮಾಡಬೇಕಾಗುತ್ತೆ? ಸ್ವಚ್ಛಗೊಳಿಸಬೇಕಾಗುತ್ತೆ. ಆತ್ಮೀಯ ಸ್ನೇಹಿತರೆ, ಆತ್ಮೀಯ ಅಕ್ಕ ತಂಗಿಯರೇ, ಮೊದಲನೇ ಟಿಪ್ಸ್ ಈಗ ನಿಮ್ಗೆ ಗೊತ್ತಾಗಿದೆ. ಕುಕ್ಕರನ್ನು ಗ್ಯಾಸ್ಲೈಟನ್ನು ತೆಗೆದು ನೀಟಾಗಿ ಸ್ವಚ್ಛಗೊಳಿಸ್ಕೊಬೇಕು. ಆ ವಿಸಲ್ ಏನಿದೆ ಅದನ್ನು ಸಹ ಹಳೇ ಒಂದು ಟೂತ್ ಬ್ರಷನ್ನು ತಗೊಂಡು ನೀಟಾಗಿ ಸ್ವಚ್ಛಗೊಳಿಸ್ಬೇಕು. ಹಾಗೆ ಅಲ್ಲಿ ಒಂದು ಕಡ್ಡಿಯನ್ನು ಹಾಕಿ ಅದರಲ್ಲಿ ಏನಾದರೂ ಆಹಾರದ ಕಣಗಳು ಸಿಗಾಕೊಂಡಿದೆಯಾ, ಹೆಂಗೆ ಏನು ಅದನ್ನೆಲ್ಲ ನೀಟಾಗಿ ಸ್ವಚ್ಛ ಮಾಡಬೇಕು. ಸ್ವಚ್ಛತೆಯೇ ಬಹಳ ಮುಖ್ಯ ಸ್ನೇಹಿತರೆ. ಈ ರೀತಿ ನೀಟಾಗಿ ಕಡ್ಡಿಗಳನ್ನು ಹಾಕ್ಕೊಂಡು ಆಹಾರದ ಕಣಗಳು, ಅಕ್ಕಿಯ ಕಣ ಏನಾದರೂ ಸಿಗಾಕೊಂಡಿದೆಯಾ ಮಧ್ಯದಲ್ಲಿ ಅಂತ ನೀಟಾಗಿ ಚೆಕ್ ಮಾಡ್ಕೊಬೇಕು, ನೀಟಾಗಿ ತೊಳ್ಕೊಬೇಕು ಸ್ನೇಹಿತರೆ. ಯಾವುದೇ ಅಡುಗೆಯನ್ನು ಮಾಡಬೇಕಾದಾಗ ಮಹಿಳೆಯರು ಅಡುಗೆ ಆದ ನಂತರ ಈ ರೀತಿ ಸ್ವಚ್ಛವಾಗಿ ಇಟ್ಕೊಂಡ್ರೆ ನಿಮ್ಮ ಕುಕ್ಕರು ಸುರಿಯೋದಿಲ್ಲ. ಅಕ್ಕ ತಂಗಿಯರೇ, ಇದು ಮೊದಲನೇ ಟಿಪ್ಸ್ ಆಗಿದೆ. ಆತ್ಮೀಯ ಸ್ನೇಹಿತರೆ, ಆತ್ಮೀಯ ಅಕ್ಕ ತಂಗಿಯರೇ, ಈಗ ಎರಡನೇ ಟಿಪ್ಸ್ಗೆ ಬರ್ತಾ ಇದ್ದೀನಿ ಸ್ನೇಹಿತರೆ. ನಾನು ಎರಡನೇ ಟಿಪ್ಸ್ ಏನು ಅಂತಂದರೆ, ಕುಕ್ಕರಲ್ಲಿ ನಾವು ಅಕ್ಕಿಯನ್ನು ಅನ್ನ ಮಾಡ್ಬೋದು, ಸಾಂಬಾರನ್ನು ಮಾಡ್ಬೋದು, ಏನೇ ಮಾಡಿ. ಆದರೆ ಮುಕ್ಕಾಲು ಭಾಗದಷ್ಟು ಆಹಾರ ಇದ್ದರೆ ಕಾಲು ಭಾಗದಷ್ಟು ಖಾಲಿ ಇರಬೇಕು. ಕುಕ್ಕರ್ ತುಂಬ ತುಂಬಿಟ್ಟು ಅನ್ನ ಮಾಡೋಕ್ಕೆ ಹೋದರೆ ಸಾಧ್ಯನೇ ಇಲ್ಲ. ಹಾಗೆ ಏನೇ ಮಾಡಲಿ ನೀವು ಅಂದರೆ ಒಂದು ಮುಕ್ಕಾಲು ಭಾಗದಷ್ಟು ನಾವು ಏನಾದರೂ ಬೇಯಲಿಕ್ಕಿಟ್ಟರೆ ಇನ್ನು ಕಾಲು ಭಾಗದಷ್ಟು, ಅಂದರೆ 4 ಕುಕ್ಕರನ್ನು 4 ಭಾಗ ಮಾಡಿದ್ರೆ 3 ಭಾಗ ನಾವು ಆಹಾರವನ್ನು ಬೇಯಿಸ್ಲಿಕ್ಕೆ ಇಟ್ಕೊಂಡ್ರೆ ಇನ್ನು ಕಾಲು ಭಾಗದಷ್ಟಾದರೂ ಖಾಲಿ ಇರಬೇಕು. ಇದ್ರ ಕಡೆ ನಾವು ಗಮನ ಇಡಬೇಕು. ಆವಾಗ ಏನಾಗುತ್ತೆ, ನೀರು ಸುರಿಯೋದಿಲ್ಲ, ಕುಕ್ಕರಲ್ಲಿ ಓವರ್ಲೋಡ್ ಆಗೋದಿಲ್ಲ, ಬ್ಲಾಸ್ಟ್ ಆಗೋದಿಲ್ಲ. ಸ್ನೇಹಿತರೆ, ಅಕ್ಕ ತಂಗಿಯರೇ, ಇದನ್ನು ಗಮನಿಸಿ. ನಿಮ್ಮ ಕುಕ್ಕರ್ನಲ್ಲಿ ಒಂದು ಭಾಗದಷ್ಟು ಖಾಲಿ ಇರಬೇಕು. ಅಂದರೆ ಅರ್ಥ ಮಾಡ್ಕೊಂಡಿದ್ದೀರ ಅಂದ್ಕೊಂಡಿದ್ದೀನಿ ನಾನು. ಕುಕ್ಕರನ್ನು 4 ಭಾಗ ಮಾಡಿಕೊಂಡ್ರೆ ಅದರಲ್ಲಿ 3 ಭಾಗದಷ್ಟು ನೀವು ಅಕ್ಕಿಯನ್ನು ಬೇಕಿಟ್ಟರೆ ಇನ್ನು ಕಾಲು ಭಾಗದಷ್ಟು ಖಾಲಿ ಇರಬೇಕು. ಆ ರೀತಿಯಲ್ಲಿ ನಾವು ಕುಕ್ಕರನ್ನು ಬಳಸಬೇಕಾಗುತ್ತೆ. ಇದು ಎರಡನೇ ಟಿಪ್ಸು ಸ್ನೇಹಿತರೆ. ಈ ರೀತಿ ಖಾಲಿ ಇದ್ದಾಗ ಕುಕ್ಕರಿಂದ ನೀರು ಸುರಿಯೋದಿಲ್ಲ. ಈಗ ಮೂರನೇ ಟಿಪ್ಸ್ಗೆ ಬರೋಣ ಸ್ನೇಹಿತರೆ. ಪ್ರೆಷರ್ ಕುಕ್ಕರನ್ನು ಸರಿಯಾಗಿ ಜೋಡಿಸ್ಬೇಕು, ಸರಿಯಾಗಿ ಮುಚ್ಚಳ ಹಾಕಬೇಕು. ಯಾವುದೇ ರೀತಿಯಲ್ಲಿ ಸಡಿಲವಾಗಿದ್ದರೆ ಕುದಿಯುವ ಸಮಯದಲ್ಲಿ ಸಾರು ಮತ್ತು ನೀರು ಒಳಗಿನಿಂದ ಹೊರಬರುತ್ತದೆ. ಅದಕ್ಕಾಗಿಯೇ ಕುಕ್ಕರ್ ಗ್ಯಾಸ್ಲೈಟನ್ನು ಇಡುವ ಮೊದಲು ಅದನ್ನು ಚೆಕ್ ಮಾಡ್ಕೊಬೇಕು. ತಣ್ಣೀರಲ್ಲಿ ಹಾಕಿ ಒಂದು ಸ್ವಲ್ಪ ಎಳೆದು ಎಳೆದು ನೋಡಬೇಕು, ಸರಿಯಾಗಿ ರಬ್ಬರು ಎಕ್ಸ್ಪೆಂಡ್ ಆಗ್ತಾ ಇದೆಯಾ ಆ ಗ್ಯಾಸ್ಲೈಟು ನೋಡಿಕೊಂಡು ಸರಿಯಾಗಿ ಮುಚ್ಚಳಕ್ಕೆ ಹೊಂದಿಸಿ ಕರೆಕ್ಟಾಗಿ ನಾವು ಮುಚ್ಚಳವನ್ನು ಹಾಕಿದ್ದೇವಾ ಅಂತ ಪರಿಶೀಲನೆ ಮಾಡ್ಕೊಬೇಕಾಗುತ್ತೆ. ಈ ರೀತಿ ಮುಚ್ಚಳವನ್ನು ಕರೆಕ್ಟಾಗಿ ಹಾಕಿದ್ದಾಗ ನೀರು ಸೋರುವ ಭೀತಿ ಇರೋದಿಲ್ಲ ಸ್ನೇಹಿತರೆ. ಇನ್ನು ಕುಕ್ಕರನ್ನು ತೊಳಿಬೇಕಾದಾಗ ಹಾಗೆ ಆ ಗ್ಯಾಸ್ಲೈಟ್ ಅದರ ಬಾರ್ಡ್ರ್ ಏನಾದರೂ ಹಾನಿಯಾಗಿದೆಯಾ, ಕಟ್ಟಾಗಿದೆಯಾ ಸೂಕ್ಷ್ಮವಾಗಿ ಗಮನಿಸಬೇಕು. ಅಡುಗೆ ಮಾಡಬೇಕಾದಾಗ ಕುಕ್ಕರ್ನಿಂದ ಸಾರು ನೀರು ಹೊರಗೆ ಚೆಲ್ತಾ ಇದೆಯಾ, ಯಾವ ಕಾರಣಕ್ಕೆ ಚೆಲ್ತಾ ಇರ್ಬೋದು, ಇದನ್ನೆಲ್ಲ ಸೂಕ್ಷ್ಮವಾಗಿ ಗಮನಿಸಬೇಕಾಗುತ್ತೆ. ನೋಡಿ, ಗ್ಯಾಸ್ ಲೈಟನ್ನು ತಣ್ಣೀರಲ್ಲೇ ಹಾಕಬೇಕು. ನೀವು ಕುಕ್ಕರಿಂದ ತೆಗೆದ ತಕ್ಷಣ ತಣ್ಣೀರಲ್ಲಿ ಹಾಕಬೇಕು. ಅದು ಹಿಗ್ಗುವಿಕೆ ಮತ್ತು ಕುಗ್ಗುವಿಕೆ ಆಗುತ್ತೆ. ನಂತರ ನಾವು ಆ ಮುಚ್ಚಳಕ್ಕೆ ಹಾಕಬೇಕಾದಾಗ ಸ್ವಲ್ಪ ಎರಡೂ ಕೈಯಲ್ಲಿ ಆ ಕಡೆ ಈ ಕಡೆ ರಬ್ಬರ್ ಥರ ಎಳೆದು ಜಗ್ಬೇಕಾಗುತ್ತೆ. ಸ್ವಲ್ಪ ಎಳೆದಾಗ ಅದು ಸುಲಭವಾಗಿ ಹಿಗ್ಗಬೇಕು. ಆ ರೀತಿ ಹಿಗ್ಗಿದಾಗ ಅದನ್ನು ಮುಚ್ಚಳಕ್ಕೆ ಸರಿಯಾಗಿ ಕೂಡಿಸ್ಬೇಕು, ಹಾಕಬೇಕು. ಈ ರೀತಿ ಚೆಕ್ ಮಾಡ್ಕೊಬೇಕು, ಏನಾದರೂ ಪ್ರಾಬ್ಲಮ್ ಇದೆಯಾ, ಕಟ್ಟಾಗಿದೆಯಾ ನೋಡ್ಕೊಬೇಕಾಗುತ್ತೆ. 6 ತಿಂಗಳಿಗೊಮ್ಮೆ ಇದನ್ನು ಚೇಂಜ್ ಮಾಡಬೇಕಾಗತ್ತೆ.
ಆಗ ನಮ್ಮ ಮುಚ್ಚಳದಿಂದ ಅಥವಾ ವಿಸಲಿಂದ ನೀರು ಸುರಿಯುವ ಸಾಧ್ಯತೆ ಇರೋದಿಲ್ಲ ಸ್ನೇಹಿತರೆ. ನೋಡಿ, ಈ ರೀತಿ ಚೆಕ್ ಮಾಡಿಕೊಂಡು ನಾವು ಅದರ ಒಂದು ಗ್ಯಾಸ್ಲೆಟನ್ನು ನೀಟಾಗಿ ಹಾಕ್ಕೊಬೇಕಾಗುತ್ತೆ. ನೋಡಿ, ಈ ರೀತಿ ಪರಿಶೀಲನೆ ಮಾಡಿ, ಎಲ್ಲಾದರೂ ಕಟ್ಟಾಗಿದೆಯಾ ಏನು ಅಂತ ಪರಿಶೀಲನೆ ಮಾಡ್ಕೊಬೇಕಾಗುತ್ತೆ. ನಾವು ಪರಿಶೀಲನೆ ಮಾಡಿಕೊಂಡು ಏನಾದರೂ ಕಟ್ಟಾಗಿದ್ರೆ ನೋಡಿ, ಇಲ್ಲಿ ಒಂದು ಸ್ವಲ್ಪ ಸಣ್ಣದಾಗಿ ಕಟ್ಟಾಗಿದೆ ಕಾಣಿಸ್ತಾ ಇದೆ ಸ್ನೇಹಿತರೆ. ನೋಡಿ, ಆ ರೀತಿ ಕಟ್ಟಾಗಿದ್ದರೆ ಈ ಗ್ಯಾಸ್ಲೆಟನ್ನು ನಾವು ಬದಲಾವಣೆ ಮಾಡ್ಕೊಬೇಕು, ಬೇರೊಂದು ತಂದು ನಾವು ಹಾಕ್ಕೊಬೇಕಾಗುತ್ತೆ. ನೋಡಿ ಸ್ನೇಹಿತರೆ, ಆ ವಿಸಲನ್ನು ಅಷ್ಟೇ, ಆ ವಿಸಲಲ್ಲಿ ಏನಾದರೂ ಆಹಾರದ ಕಣಗಳು ಸೇರಿಕೊಂಡಿದೆ ಹೆಂಗೆ ಏನು, ಆ ಸೇಫ್ಟಿ ವಾಲು ಬಹಳ ಮುಖ್ಯ. ಸೇಫ್ಟಿ ವಾಲಲ್ಲಿ ನೋಡಬೇಕಾಗುತ್ತೆ ಕರೆಕ್ಟಾಗಿ ಇದೆಯಾ ಅಥವಾ ಏನಾದರೂ ಹೋಲಾಗ್ಬಿಟ್ಟಿದೆಯಾ ಏನು ಅಂತಲೂ ನೋಡ್ಕೊಬೇಕಾಗುತ್ತೆ. ನೋಡಿ, ಈ ರೀತಿ ಕಡ್ಡಿಗಳನ್ನು ಹಾಕಿ ಚೆಕ್ ಮಾಡ್ಕೊಬೇಕು. ಆಹಾರದ ಕಣಗಳು ಏನಾದರೂ ಅದರೊಳಗೆ ಆ ವಿಸಲಿನ ಸುತ್ತಮುತ್ತ ಆಹಾರದ ಕಣಗಳು ಹೋಗಿ ಸೇರ್ಕೊಂಡ್ಬಿಟ್ಟಿರ್ತವೆ. ಅದನ್ನು ನಾವು ಕಡ್ಡಿಯಿಂದ ಸ್ವಚ್ಛಗೊಳಿಸ್ಕೊಬೇಕಾಗುತ್ತೆ. ತೊಳಿಬೇಕಾದಾಗ ಇದನ್ನೆಲ್ಲ ಗಮನ ಹರಿಸ್ಬೇಕು. ಆಗ ನಮ್ಮ ಕುಕ್ಕರಿಂದ ನೀರು ಸುರಿಯೋದಿಲ್ಲ ಅಡುಗೆ ಮಾಡೋ ಸಮಯದಲ್ಲಿ. ಇಷ್ಟೆಲ್ಲ ಗಮನ ಕೊಟ್ಟಿದ್ದೇ ಆದರೆ ನಮ್ಮ ಕುಕ್ಕರಿಂದ ನೀರು ಸುರಿಯೋದಿಲ್ಲ. ಸ್ನೇಹಿತರೆ, ಅಕ್ಕ ತಂಗಿಯರೇ, ಈ ಒಂದು ಏನು ಪ್ರೆಷರ್ ಕುಕ್ಕರಿಂದ ನೀರು ಸುರಿತಾ ಇದೆ, ಈ ಒಂದು ಸಮಸ್ಯೆಗೆ ನಿಮಗೆ ಪರಿಹಾರ ಸಿಕ್ಕಿದೆ ಅಂತ ನಾನಂತೂ ಭಾವಿಸಿದ್ದೇನೆ. ಅಕ್ಕ ತಂಗಿಯರೇ, ನೀವೇನಾದರೂ ನಮ್ಮ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ಈ ರೀತಿ 10 ಹಲವು ವಿಡಿಯೋಗಳನ್ನು ನೋಡಲಿಕ್ಕೆ ಸಾಧ್ಯ ಆಗುತ್ತೆ. ಎಲ್ಲರಿಗೂ ಧನ್ಯವಾದ ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ. Thank you.